ಅಡಿಕೆ ಗಿಡಗಳಿಗೆ ನಾವು ಯಾವ ರೀತಿ ಗೊಬ್ಬರ ಕೊಡಬೇಕು, ಮತ್ತು ಈಗ ಇಷ್ಟು ದಿವಸ ಕೆಳಗಡೆ ಅಂದರೆ ಈ ಬೇಸಿಗೆ ಟೈಮಲ್ಲಿ ನಾವು ಹೊಲನ ಸ್ವಚ್ಛ ಇಡಬೇಡಿ, ಹೊಲದಲ್ಲಿ ಕಳೆ ಬಿಡಿ ಅಥವಾ ಡಯಂಚ ಸೆಣಬು ಈ ಥರ ಬೆಳೀರಿ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ಈಗ ಜೂನ್ ಜುಲೈ ಮೊದಲನೇ ಹಂತ ಮುಂಗಾರಿನ ಹಂತದಲ್ಲಿ ನಾವು ಈಗ ತೋಟಗಳಿಗೆ ಯಾವ ಗೊಬ್ಬರಗಳು ಕೊಡಬೇಕು ಮತ್ತು ತೋಟಗಳನ್ನ ಸ್ವಚ್ಛ ಮಾಡಿಕೊಂಡು ಯಾವ ರೀತಿ ಗೊಬ್ಬರ ಕೊಡಬೇಕು, ಅವುಗಳಿಗೆ ಯಾವ್ಯಾವ ಗೊಬ್ಬರ ಕೊಡಬೇಕು, ಯಾವ್ಯಾವ ಕಾಂಬಿನೇಷನಲ್ಲಿ ಕೊಡಬೇಕು, ಒಂದು ಗಿಡಕ್ಕೆ ನಾವು ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಕೊಡಬೇಕು ಅಂತ ನಾವು ಈ ವಿಡಿಯೋದಲ್ಲಿ ಇವತ್ತು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ತೋಟನ ಈ ಟೈಮಲ್ಲಿ ಅಂದರೆ ಈಗ ಮೇ ತಿಂಗಳಿಂದರೆ ನೆಕ್ಸ್ಟು ಜೂನ್ ಜುಲೈ ಈಗ ಮುಂಗಾರು ಸ್ಟಾರ್ಟ್ ಆಗಿರೋ ಸಮಯ. ಬಟ್ ಈ ವರ್ಷದಲ್ಲಿ ಅತಿ ಹೆಚ್ಚು ಮಳೆ ಇರೋದ್ರಿಂದ ತೋಟಗಳನ್ನ ಆದಷ್ಟು ಕ್ಲೀನಾಗಿ ಹುಲ್ಲು ಮತ್ತು ಅದರಿಂದ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಗೊಬ್ಬರಗಳಾದ ಎಲ್ಲ ಈ 5 ವರ್ಷದ ಒಳಗಡೆ ಇರೋ ಗಿಡಗಳಿಗೆ ನೀವು ಆದಷ್ಟು ಆರ್ಗ್ಯಾನಿಕ್ಕಲ್ಲೇ ಬೆಳೆಸಿ ಅಂತ ನಾನು ರೈತರಿಗೆ ಹೇಳ್ತೀನಿ. ಮೊದಲನೇದಾಗಿ ಆರ್ಗ್ಯಾನಿಕ್ಕಿಗೆ ಏನಪ್ಪ ನಾವು ನೋಡೋದಾದರೆ ಒಂದು ಸಗಣಿ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು ಅಥವಾ ಕೋಳಿ ಗೊಬ್ಬರ ಆಗಿರ್ಬೋದು. ಕೋಳಿ ಗೊಬ್ಬರ ಏನು ನಾವು ತಕ್ಕ ಮಟ್ಟಿಗೆ ಅಷ್ಟೇ ಕೊಡ್ಬೋದು ಅಷ್ಟೇ, 1ರಿಂದ 2 kgನ. ಬಟ್ ಅದಾದಮೇಲೆ ನಾವು ತಿಪ್ಪೆ ಗೊಬ್ಬರನ ಪ್ರತಿಯೊಂದು ಗಿಡಕ್ಕೆ ಒಂದೊಂದು ಪುಟ್ಟಿ ಅಂದರೆ 10ರಿಂದ 15 kgವರೆಗೂ ನಾವು ಕೊಡ್ಬೋದು. ಅದೇ ಥರ ಕುರಿ ಗೊಬ್ಬರನ 5ರಿಂದ 6 kgವರೆಗೂ ನಾವು ಒಂದು ಗಿಡಕ್ಕೆ ಕೊಡ್ಬೋದು. ಇದು ನಿಮಗೆ 5ರಿಂದ 5 ವರ್ಷದ ಒಳಗಡೆ ಗಿಡಗಳಿಗೆ ನಾವು ಯಾಕೆ ಆದಷ್ಟು ಆರ್ಗ್ಯಾನಿಕ್ಕಲ್ಲೇ ಬೆಳೆಸಿ ಅಂತ ಹೇಳ್ತೀವಿ ಅಂದರೆ, ಸೊ ಅದಕ್ಕೆ ರೋಗಗಳು ಅಟ್ಯಾಕ್ ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ ನಾವು ಆರ್ಗ್ಯಾನಿಕ್ಕು ಯೂಸ್ ಮಾಡೋದ್ರಿಂದ. ಅದಾದಮೇಲೆ ಕಾಂಪ್ಲೆಕ್ಸ್ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದಕ್ಕೆ ರೋಗ ಬಾಧೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ದಯವಿಟ್ಟು ನೀವು ಆರ್ಗ್ಯಾನಿಕ್ಕಲ್ಲೇ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ ಅಂತ ಹೇಳ್ತೀನಿ. ಮತ್ತು ಅದಾದಮೇಲೆ 5ರಿಂದ 10 ವರ್ಷ, 5ರಿಂದ 10 ವರ್ಷದ ಗಿಡಗಳಿಗೆ ನಾವು ಯಾವ ರೀತಿ ಕಾಂಪ್ಲೆಕ್ಸ್ ಗೊಬ್ಬರ ಆಗಿರ್ಬೋದು ಅಥವಾ ಬಯೋಸ್ಟಿಮ್ಯುಲೆಂಟ್ಸ್ ಆಗಿರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ ಆಗಿರ್ಬೋದು, ಮತ್ತು ಅದರಲ್ಲೂ ನಾವು ಆರ್ಗ್ಯಾನಿಕ್ಕು ಮಿಕ್ಸ್ ಮಾಡಿ ನಾವು ಗೊಬ್ಬರ ಯಾವ ರೀತಿ ಹಾಕಬೇಕು ಒಂದು ಗಿಡಕ್ಕೆ. ಮೊದಲನೇದಾಗಿ 10 26 26 10 26 26 100 ಗ್ರಾಮು, ಆಮೇಲೆ ಪೊಟ್ಯಾಶು 50ರಿಂದ 80 ಗ್ರಾಮು, ಅದಾದಮೇಲೆ ಬಯೋಸ್ಟಿಮ್ಯುಲೆಂಟು ಜೈವಿಕ ಪ್ರಚೋದಕಗಳನ್ನು ನಾವು 100 ಗ್ರಾಮು ಆ್ಯಡ್ ಮಾಡ್ಬೋದು. ಅದಾದಮೇಲೆ ಮೈಕ್ರೋ ನ್ಯೂಟ್ರಿಯೆಂಟು ಅಂದರೆ ಜಿಂಕು, ಬೋರಾನು, ಮೆಗ್ನೀಷಿಯಮು ಈ ಥರ ನ್ಯೂಟ್ರಿಯೆಂಟ್ಸ್ ಏನಿದಾವೋ ಅದನ್ನು ಒಂದು ಗಿಡಕ್ಕೆ 100 ಗ್ರಾಮು. ಅದರ ಜೊತೆಗೆ ನಿಮಗೆ ಯಾವ್ದಾದ್ರು ಆರ್ಗ್ಯಾನಿಕ್ಕು ನಿಮ್ಮ ಇದರಲ್ಲೇ ಯಾವ್ದಾದ್ರು ಆರ್ಗ್ಯಾನಿಕ್ಕು ಸಿಗುತ್ತೆ, ಅದನ್ನು ಒಂದು 100 ಗ್ರಾಮ್ ಮಿಕ್ಸ್ ಮಾಡಿ ಪ್ರತಿ ಗಿಡಕ್ಕೆ ಒಂದು 500ರಿಂದ 600 ಗ್ರಾಮ್ವರೆಗೂ ಕೊಡ್ಬೋದು. ಅದಾದಮೇಲೆ ನಾವು ಇದರಲ್ಲಿ ಹೆಚ್ಚು ಕಾಂಪ್ಲೆಕ್ಸನ್ನು ಜಾಸ್ತಿ ಮಾಡಿಲ್ಲ, ಕಡಿಮೆಯೂ ಮಾಡಿಲ್ಲ, ಸಮಗ್ರ ಪೋಷಕಾಂಶಗಳ ರೀತಿಯಲ್ಲಿ ನಾವು ಇದಕ್ಕೆ ಅಡಿಕೆ ಗಿಡಗಳಿಗೆ ನಾವು ಇದನ್ನು ಮಾಹಿತಿ ಹೇಳ್ತಾ ಇದ್ದೀವಿ ಈ ಗಿಡಗಳಿಗೆ ಪರ್ಟಿಕ್ಯುಲರಾಗಿ. 10ರಿಂದ ಮೇಲ್ಪಟ್ಟ ಎಲ್ಲ ಗಿಡಗಳಿಗೂ ನಾವು ಯಾವ ರೀತಿ ಗೊಬ್ಬರ ಕೊಡ್ಬೋದು ಅಂತ ನಾವು ಈಗ ಅದನ್ನೇ ಈಗ ನಾವು 5ರಿಂದ 10 ವರ್ಷದ ಗಿಡಗಳಿಗೆ ನಾವೀಗ ಆಲ್ರೆಡಿ ಹೇಳಿದ್ದೀವಿ. ಈಗ ಅದೇ ಥರನೇ 10ರಿಂದ 10 ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ನಾವು ಯಾವ ಥರ ಗೊಬ್ಬರ ಕೊಡ್ಬೋದು ಅಂತ ನಾವೀಗ ಹೇಳ್ತಾ ಹೋಗೋಣ. 10 26 26 100 ಗ್ರಾಮು, ಪೊಟ್ಯಾಶು 100 ಗ್ರಾಮು, ಬಯೋಸ್ಟಿಮ್ಯುಲೆಂಟ್ಸು 100 ಗ್ರಾಮು, ಅಂದರೆ ಜೈವಿಕ ಪ್ರಚೋದಕಗಳು ಏನಿದಾವೋ ಅವು 100 ಗ್ರಾಮು, ಮತ್ತು ಮೈಕ್ರೋ ನ್ಯೂಟ್ರಿಯೆಂಟು 100 ಗ್ರಾಮು. ಇದರಲ್ಲಿ ಆರ್ಗ್ಯಾನಿಕ್ಕು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ ಅಂತ ಹೇಳ್ತಾ ನಾನು ಇದರಲ್ಲಿ ಒಂದು 200 ಗ್ರಾಮು ಅಲ್ಲ ಒಂದು 200 ಗ್ರಾಮುವರೆಗೂ ನೀವು ಯೂಸ್ ಮಾಡ್ತಾ ಹೋಗ್ಬೋದು. ಈ ಹಂತದಲ್ಲಿ ನಾವು ಹೇಳಿರ್ತಕ್ಕಂಥ ಗೊಬ್ಬರಗಳನ್ನು ನಿಮ್ಮ ಹತ್ತಿರದ ಡೀಲರ್ಸ್ಗಳ ಹತ್ರ, ನಿಮ್ಮ ಹತ್ತಿರದ ಅಂಗಡಿಗಳಲ್ಲಿ ನೀವು ತಗೊಳ್ಳಿ ಅಂತ ಹೇಳ್ತಾ, ಅದಾದಮೇಲೆ ಈ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ಅದಾದಮೇಲೆ ನಿಮಗೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ಈ ಗೊಬ್ಬರಗಳು ನಿಮಗೆ ಯಾವುದೇ ಬೇಕಿದ್ದಲ್ಲಿ, ನಿಮಗೆ ಸಿಗದೇ ಇದ್ದ ಸಮಯದಲ್ಲಿ ಸೊ ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಬೇಕು, ನೀವೇ ತರಿಸ್ಕೊಡಿ ಸರ್ ಅಂತ ಹೇಳಿದ್ರು ನಾವು ನಿಮಗೆ ತರಿಸ್ಕೊಡೋ ಕೆಲಸ ಮಾಡ್ತೀವಿ.